ಭವಿಷ್ಯಕ್ಕೆ ಪೂರಕ ಶಿಕ್ಷಣ ಅವಶ್ಯ, ಆರ್ ಗಿರೀಶ್ ಕುಮಾರ್ ಹೇಳಿಕೆ. ಹೌದು, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಸಾಮಾಜಿಕ ಪರಿಶೋಧನೆಯ ಪೋಷಕರ ಸಭೆಯಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ಮಕ್ಕಳಿಗೆ ಬಾಲ್ಯ ವ್ಯವಸ್ಥೆಯಿಂದಲೇ ಉತ್ತಮ ವಾತಾವರಣ ವೇದಿಕೆ ಒದಗಿಸುವ ಮೂಲಕ ಉಜ್ವಲ ಭವಿಷ್ಯ ನೀಡುವುದು ಪೋಷಕರ ಕರ್ತವ್ಯವಾಗಿದೆ ಎಂದು ತಾಲೂಕಾ ಪಂಚಾಯತ್ ಸಾಮಾಜಿಕ ಪರಿಶೋಧನಾ ಸಮಿತಿ ಕಾರ್ಯಕ್ರಮ ವ್ಯವಸ್ಥಾಪಕ ಆರ್ ಗಿರೀಶ್ ಕುಮಾರ್ ಹೇಳಿದ್ದಾರೆ. ಹೌದು, ನಾಯಕನಹಟ್ಟಿ ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಸಾಮಾಜಿಕ ಪರಿಶೋಧನೆಯ ಪೋಷಕರ ಸಭೆಯಲ್ಲಿ ಮಾತನಾಡಿದರು. ಮಕ್ಕಳ ಶೈಕ್ಷಣಿಕ ಪ್ರಗತಿಯಲ್ಲಿ ಶಿಕ್ಷಕರ ಜೊತೆಗೆ ಪೋಷಕರ ಪಾತ್ರ ಅತ್ಯಂತ ಮಹತ್ವತೆಯಿಂದ ಕೂಡಿದೆ. ಶಿಕ್ಷಣದಿಂದ ಯಾವ ಮಕ್ಕಳು ವಂಚಿತರಾಗಬಾರದು ಎನ್ನುವುದನ್ನು ಮನಗಂಡು ಸರ್ಕಾರವು ಮಧ್ಯಾಹ್ನದ ಬಿಸಿ ಊಟ, ಕ್ಷೀರಭಾಗ್ಯ, ಶಿವಭಾಗ್ಯ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದಿದೆ. ಈ ಹಿಂದೆ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ದೊರೆಯುತ್ತಿರಲಿಲ್ಲ. ಪ್ರಸ್ತುತ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಪ್ರೋತ್ಸಾಹವನ್ನ ನೀಡುತ್ತಿದೆ. ಎಲ್ಲರ ಆಶಯ ಜೊತೆಗೆ ಪೋಷಕರ ಬಯಕೆಯಂತೆ ವಿದ್ಯಾರ್ಥಿಗಳು ತಮಗೆ ಸಿಗುತ್ತಿರುವ ಸವಲತ್ತುಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಪ್ರಜ್ಞಾವಂತರಾಗಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷೆ ಸುಮಲತಾ, ಉಪಾಧ್ಯಕ್ಷ ತುಪ್ಪಸ್ವಾಮಿ, ಸದಸ್ಯರಾದ ವಾಣಿಶ್ರೀ, ತಿಪ್ಪಮ್ಮ, ಸುಮಯ, ಅನಿತಾ, ರಾಜಣ್ಣ, ಎನ್ ಮಾರುತಿ, ತಿಪ್ಪೇಸ್ವಾಮಿ, ಶಿಕ್ಷಕರಾದ MU Yatish, HT Manjulamma, N Sumitra, D Krishnareddy, G Gayatri Devi, KL Usha, BM Shilpa, BK Suma, H Manjunath, GP Chandan ಸೇರಿದಂತೆ ಪೋಷಕರು ಉಪಸ್ಥಿತರಿದ್ದರು. Harish Nayakanahatti, NKST4 news bureau, Chitradurga.
Depend ಆಗ್ತಾ ಹೋಗುತ್ತೆ. ಆದ್ರೆ ಅದ್ರ ಜೊತೆಗೆ ನಾವು ಮಕ್ಕಳಿಗೆ ಏನ್ ಮಾಡ್ತೀವಿ? ಬೆಳಿಗ್ಗೆ ನಾವೇ 5 ಗಂಟೆಗೆ ಎದ್ದು ಪೋಷಕರು ಏನ್ ಮಾಡ್ತಾರೆ, 5 ಗಂಟೆಗೆ ಎದ್ದೇಳ್ತಾರೆ ಅಲ್ವಾ? ಮಕ್ಕಳಿಗೆ ಕುತ್ಕೊಂಡು ರೆಡಿ ಮಾಡಿಸ್ತಾರೆ, ಹೋಮ್ವರ್ಕ್ ಬರೆಸ್ತಾರೆ, ಬಟ್ಟೆ ಹಾಕ್ತಾರೆ, ಐರನ್ ಮಾಡ್ತಾರೆ, ಬಾಕ್ಸ್ಗೆ ಊಟ ಸಮೇತ ಪ್ಯಾಕ್. ನಾವು ಇಷ್ಟೆಲ್ಲ ಪ್ರೊಸೆಸ್ ಆ ಮಕ್ಕಳಿಗೆ ಎಜುಕೇಶನ್ ಕಲೀಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಹೋಗ್ತೀವಿ. ಆದ್ರೆ ಕೆಲವು ಕಡೆ ನಾನು ನೋಡ್ತಾ ಹೋದಾಗ ಈ ಸರ್ಕಾರಿ ಶಾಲೆ ಅಂತ ಬಂದಾಗ ಏನಾಗುತ್ತೆ, ಏ ಬೇಗ ಸ್ಕೂಲ್ ಟೈಮ್ ಹೋಗ ನೀನು ಬೇಗ, ನಮಗೆ ಇಲ್ಲಿ ನಾವು ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಗೂ ಕೂಡ ಸಾಕಷ್ಟು ಬೇರೆ ಬೇರೆ ಕೆಲಸಗಳಿದಾವೆ, ನಮ್ಗೆ ಇಲ್ಲಿ ಕೆಲಸಗಳು ಮಾಡೋದು ಬರ್ತೀವಿ, ನಿಮ್ಗೆ ನೋಡ್ಕೊಂಡು ಕೂತ್ಕೋಬೇಕು ನಾವು. ಕೆಲವು ಕಡೆ ನಾನು ನೋಡ್ತಾ ಗಮನಿಸಿದ ಹಾಗೆ ಅಲ್ವಾ ಸರ್, ಅಷ್ಟೇ ನಾವು ಆಸಕ್ತಿ ಒಲವು ತೋರಿಸ್ತೀವಿ. ಸರ್ಕಾರಿ ಶಾಲೆಗೆ ಇರ್ತಕ್ಕಂಥ ಒಲವು, ಆಮೇಲೆ ಪ್ರೈವೇಟ್ ಇರ್ತಕ್ಕಂಥ ಶಾಲೆಗೆ ಇರ್ತಕ್ಕಂಥ ಒಲವು ಯಾಕೆ ತೋರಿಸ್ತೀವಿ ನಾವು? ಯಾಕೆ ಸರ್ಕಾರಿ ಎಜುಕೇಶನ್ ಎರಡು ಸೇಮ್ ಇಲ್ವಾ? ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಇದೆ, ಕರೆಕ್ಟ್ ಅಲ್ವಾ? ಸಾಕಷ್ಟು ಜನ ನಾನು ವೇದಿಕೆಯಲ್ಲಿ ಇರ್ತಕ್ಕಂಥ ಏನಾದರೂ ನಾನು ಕೂಡ ಒಬ್ಬ ಸರ್ಕಾರಿ ಶಾಲೆಯಲ್ಲಿ ಕೂಡ ಓದಿ ಬಂದಿರ್ತಕ್ಕಂಥ ಅಲ್ವಾ? ಯಾಕಂದ್ರೆ ಪ್ರೈವೇಟ್ ಶಾಲೆ ಓದಿರ್ತಕ್ಕಂಥ ಏನಪ್ಪಾ ಅಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಕುತ್ಕೊಂತ ಏನಪ್ಪಾ ಅಂದ್ರೆ ಜಸ್ಟ್ ಫೀಸ್ ಅಷ್ಟೇ.
ಆದ್ರೆ ಲೌಕಿಕ ಪ್ರಪಂಚದ ಜ್ಞಾನ ಎಲ್ಲಿ ಸಿಗುತ್ತಪ್ಪ ಅಂತಂದಾಗ ನಾಲ್ಕು ಜನಗಳ ಮಧ್ಯೆ ಬೆರೆತಾಗ ಸಿಗುತ್ತಂತೆ. ಅದೇ ರೀತಿ ಮಕ್ಕಳಿಗೆ ಪ್ರಪಂಚದ ಸಿಗ್ತಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳು, ಕರೆಕ್ಟ್ ಅಲ್ವಾ? ಆದ್ರೆ ಇದರ ಜೊತೆಗೆ ನಾವು ನೋಡ್ತಾ ಹೋದಾಗ ನಾವು ಒಂದು ವ್ಯಾಮೋಹ ಇದೆ, ಸರ್ಕಾರಿ ಪ್ರೈವೇಟೈಸೇಷನ್ ಇದ್ರೆ ಮಾತ್ರ ಯಾರು ಡಾಕ್ಟರ್ ಇಂಜಿನಿಯರ್ ಆಗ್ತಾರೆ, ಅಥವಾ ಸರ್ಕಾರಿ ಶಾಲೆಯಲ್ಲಿ ಓದೋದ್ರಿಂದ ಮಕ್ಕಳು ಯಾರು ಡಾಕ್ಟರ್ ಆಗಲ್ಲ, ಇಂಜಿನಿಯರ್ ಆಗಲ್ಲ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇದು ತಪ್ಪು ಕಲ್ಪನೆ ಅಂತ ನಾವು ಭಾವಿಸ್ತೀವಿ ಅಲ್ವಾ? ಯಾಕಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಕೂಡ ಶಾಲೆಯಲ್ಲಿ ಯಾವುದೇ ಆಗಲಿ, ಪ್ರೈವೇಟೈಸೇಷನ್ ಆಗಲಿ ಅಥವಾ ಸರ್ಕಾರಿ ಶಾಲೆ ಆಗಲಿ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಶಿಕ್ಷಣ ಅಂತ ನೋಡ್ತೀವಿ. ಇದರ ಜೊತೆಗೆ ಸರ್ಕಾರಿ ಶಾಲೆಯ ಸಮೇತ ಬೆಳಗ್ಗೆ ತಮಗೆಲ್ಲ ನೋಡಿದ್ರೆ ಮಕ್ಕಳಿಗೆ ಗೊತ್ತಿರೋ ಹಾಗೆ ಬೆಳಗ್ಗೆ ಹಾಲು ಕೂಡ ಕೊಡ್ತಾ ಇದ್ದಾರೆ, ಕೊಡ್ತಾ ಇದಾರಲ್ವಾ? ಮಕ್ಕಳು ಕೊಡ್ತಾ ಇದ್ದಾರೆ, ಮಕ್ಕಳು ಕೂಡ ಕುಡಿತಾ ಇದ್ದಾರೆ. ಚೆನ್ನಾಗಿದೆಯಾ? ಅಥವಾ ಮಕ್ಕಳು ಕುಡಿತಾರೋ ಇಲ್ವಾ? ಹೇಳ್ತಾ ಇರ್ತಾರೆ ಮಕ್ಕಳು ಮನೆಗೆ ಬಂದು, ಅಮ್ಮ ಅಲ್ಲಿ ಹಾಲು ಕೊಟ್ರಮ್ಮ ಅದೇನು ಸರಿನೇ ಇರಲ್ಲಮ್ಮ, ಅಥವಾ ತುಂಬಾ ಚೆನ್ನಾಗಿತ್ತಮ್ಮ ಅಲ್ವಾ? ತಂದೆ ತಾಯಿಗಳ ಜೊತೆ ಬದಲಾಗಿ ತಾಯಿದ್ರ ಜೊತೆ ಅವರು ಶೇರ್ ಮಾಡ್ತಾ ಹೋಗ್ತಾರೆ ಯಾವುದೇ ಒಂದು ವಿಷಯ ಆಗಲಿ ಮಕ್ಕಳು. ಯಾಕಂದ್ರೆ ಪಾಪ ತಂದೆ ಆದಕ್ಕಂತ ಪಾಪ ಅವ್ರದೇ ಆದಂತಹ ಕೆಲಸ ಇರುತ್ತೆ, ಬಿಸಿ ಶೆಡ್ಯೂಲ್ ಇರ್ತಾರೆ, ಬೇರೆ ಬೇರೆ ಕೂಲಿ ಕೆಲಸ ಕೂಡ ಕೆಲವು ಪ್ರದೇಶಗಳು ಕೂಡ ಮಾಡ್ತಾ ಇರ್ತಾರೆ, ಅವರೆಲ್ಲ ಬಂದು ಹೋಗ್ತಾ ಇರ್ತಾರೆ. ಜಾಸ್ತಿ ಮಕ್ಕಳ ಜೊತೆಗೆ ನಿರಂತರವಾಗಿ ಸಿಗ್ತಕ್ಕಂಥದ್ದು ತಾಯಂದ್ರೆ ಅಲ್ವಾ? ಹಾಗಾಗಿ ತಾಯಂದ್ರ ಹತ್ರ ಅವ್ರಿಗೆ ಹೇಳ್ತಾ ಇರ್ತಾರೆ ಪೇರೆಂಟ್ಸ್ ಮಕ್ಕಳು, ಈ ತರ ಬೆಳಗ್ಗೆ ಹಾಲು ಕೊಟ್ಟರು ಚೆನ್ನಾಗಿತ್ತು ಅಥವಾ ಹಾಲು ಕೊಟ್ಟರು ಚೆನ್ನಾಗಿರ್ಲಿಲ್ಲ ಅಲ್ವಾ ಹೇಳ್ತಾರಲ್ವಾ? ಹಾಗೆ ಯಾಕೆ ಅಂದ್ರೆ ಇದ್ರ ಜೊತೆಗೆ ಊಟ ಕೂಡ ನಾವು ನೋಡ್ತಾ ಹೋಗ್ತೀವಿ. ಮಕ್ಕಳಿಗೆ ಮಧ್ಯಾಹ್ನ ಕೂಡ ಒಂದು ಬಿಸಿ ಊಟದ ಯೋಜನೆ ಕೂಡ ಬಂತು. ಯಾಕೆ ಈ ಬಿಸಿ ಊಟ ಯೋಜನೆ ಬಂತು ಶಾಲೆಯಲ್ಲಿ ಅಲ್ವಾ? ಮಕ್ಕಳು ಏನಾಗುತ್ತೆ ಅಂತಂದಾಗ ಶಾಲೆಯಿಂದ ಬೇರೆ ಊರಿಂದ ಬಂದಾಗ ಅವರಿಗೆ ಶಿಕ್ಷಣದ ಜೊತೆಗೆ ಒಂದು ಉತ್ತಮವಾದಂತಹ ಉಪಹಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ತಂದು ತಗೊಂಡ್ಬಂದ್ರು. ಈ ಯೋಜನೆಯನ್ನು ಸದುಪಯೋಗ ಆಗಬೇಕು ಅಂತ ಹೇಳಿ ಉದ್ದೇಶಕ್ಕೋಸ್ಕರ ಈ ಎಲ್ಲಾ ಮಕ್ಕಳು ಸರ್ಕಾರಿ ಶಾಲೆಯ ಮಕ್ಕಳ ಸಮೇತನು ಕೊಡ್ತಾ ಇದ್ದಾರೆ. ಜೊತೆಗೆ ಬಾಲ್ ಇಟ್ಕೊಂಡು ಓಡಬೇಕು, ಅವಾಗಲೇ ಒಂದು ಚೆನ್ನಾಗಿರುತ್ತೆ. ನಾನು ಒಬ್ಬನೇ ಕ್ರಿಕೆಟ್ ಇಟ್ಕೊಂಡು ಬ್ಯಾಟ್ ಬಾಲ್ ಇಟ್ಕೊಂಡು ಆಡಕ್ಕಾಗುತ್ತಾ ಅಲ್ವಾ? ನಾನು ಒಬ್ಬನೇ ಮಾತಾಡಿದ್ರೆ ಏನಾಗುತ್ತೆ? ಅದೇನು ಭಾಷಣ ಮಾಡ್ತಾರಪ್ಪ, ಸುಮ್ಮನೆ ಬಂದರೆ ನಮ್ಮನ್ನು ಕರೆಸಿದ್ದಾರೆ, ಹಾಗಾಗಿ ಸುಮ್ಮನೆ ಬರಬೇಕು, ಕೇಳಬೇಕು, ಹೋಗಬೇಕು. ನಮ್ಗೇನಿಲ್ಲ, ಬೇರೆ ಬೇರೆ ಕೆಲಸಗಳ ಬಿಟ್ಟು ಬಂದಿದ್ದೀವಿ ನಾವು ಅಲ್ವಾ? ಅದೇ ಯೋಚನೆ ಇರ್ತೀವಿ ತಾವೆಲ್ಲರೂ ಅಲ್ವಾ? ಅಲ್ವಾ ಸರ್? ಏನಿಲ್ಲಲ್ವಾ? ಯಾತಕ್ಕೆ ಅಂತಂದ್ರೆ ಇವತ್ತು ಶಾಲಾ ಸಭೆಗೆ ಬಂದಿದ್ದೀವಿ. ಈ ಶಾಲಾ ಸಭೆಯಲ್ಲಿ ಒಂದು ಪೋಷಕರ ಒಂದು ಕರ್ತವ್ಯ ಏನು, ಶಿಕ್ಷಕರ ಕರ್ತವ್ಯ ಏನು ಅಂತಕ್ಕಂಥ ನಾವು ನೋಡ್ತಾ ಹೋಗ್ತೀವಿ ಅಲ್ವಾ? ಯಾಕಂದ್ರೆ ಯಾವುದೇ ಒಂದು ಮಗು ಬೆಳಿಬೇಕು ಅಂತಂದ್ರೆ ಮನೆಯಲ್ಲಿ ಒಂದು ಯಜಮಾನ್ ಇರ್ತಾರೆ, ತಂದೆ ತಾಯಿ ಇರ್ತಾರೆ, ತಾತ ಅಥವಾ ಅಜ್ಜಿ ಇರ್ತಾರೆ. ನಮ್ಗೊಂದು ಭಯ ಇರುತ್ತೆ ಮನೆಯಲ್ಲಿ, ಕುಟುಂಬದಲ್ಲಿ. ಯಾಕಂದ್ರೆ ಹಿರಿಯರು ಇದ್ದಾರೆ, ಅವ್ರಿಗೆ ನಾವು ಗೌರವ ಕೊಡ್ಬೇಕು, ಅವ್ರು ಹೇಳಿರ್ತಕ್ಕಂಥ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಹಾಗಾಗಿ ಅವರ ಮಕ್ಕಳಿಗೂ ಕೂಡ ಒಂದು ನಾವು ಪೋಷಕರು ಸಮೇತರು ದಾರಿದೀಪ ಕೂಡ ಆಗ್ತಾರೆ ಅಲ್ವಾ? ಅದೇ ರೀತಿ ನಾವು ಮಕ್ಕಳಿಗೆ ನಾವು ಹೇಗೆ ದಾರಿದೀಪ ಆಗ್ಬೇಕು? ಬರೀ ಪೋಷಕರು ಒಂದು ನಮಗೆ ಸ್ಕೂಲಿಗೆ ಹೋದ್ರ ಸ್ಕೂಲಿಗೆ ಚೆನ್ನಾಗಿ ಓದ್ಕೊಂಡ್ರೆ ಅಂತ ಹೇಳ್ಬಿಟ್ರೆ ಆಯ್ತಾ? ಅಥವಾ ಶಾಲೆಯಲ್ಲಿ ಶಿಕ್ಷಕರು ಸಮೇತನು ಏ ಪದ ಓದ್ಕೊಂಡ್ರಿ, ಇವತ್ತು ಹೋಮ್ವರ್ಕ್ ಬರ್ದ್ರ, ಇವತ್ತೇನು ಹೋಮ್ವರ್ಕ್ ಕೊಟ್ಟಿದ್ರ ತಗೊಂಬಂದ್ರ ಬರ್ಕೊಂಬಂದ್ರ, ಏ ಗಲಾಟೆ ಮಾಡ್ಬೇಡ್ರಿ ಸುಮ್ಮನೆ ರೀ ಅಂದ್ಬಿಟ್ರೆ ಆಗುತ್ತಾ? ಜವಾಬ್ದಾರಿ ಜೊತೆಗೆ ಏನಿರಬೇಕು? ಭಯ ಕೂಡ ಇರಬೇಕು. ಯಾವ ರೀತಿ ಭಯ ಇರಬೇಕು? ಒದೆ ಕೊಡ್ತೀನಿ ನೋಡಿ ಈಗ ಮಾತಾ ಏನೋ ನಾಳೆ ಹೋಮ್ವರ್ಕ್ ಬರ್ಕೊಂಬಂದಿಲ್ಲ ಅಂದ್ರೆ ಇಡೀ ಕೈ ಅಂತ ಹೊಡೆಯೋದಂತನಾ? ಅಥವಾ ಯಾಕೆ ಸ್ಕೂಲ್ಗೆ ಹೋಗ್ಲಿಲ್ಲ ಅಂತ ನೀವು ಪೋಷಕರು ಅವ್ರಿಗೆ ಚೆನ್ನಾಗಿ ಇಟ್ಕೊಂಡು ಹೊಡೆಯೋದಂತನಾ? ಬರೀ ಅದು.